Hi, hello, good afternoon, welcome back to our channel Namma Kutumba Kannada vlogs. ಇವತ್ತು ಬುಧವಾರ. ಸೊ ಎಲ್ರಿಗೂ ಗಾಂಧಿ ಜಯಂತಿ ಶುಭಾಶಯಗಳು. ಸೊ ಗಾಂಧಿ ಜಯಂತಿ ಅಂದ್ರೇ ಆಲ್ಮೋಸ್ಟ್ ಎಲ್ರಿಗೂ ರಜೆ ಇರುತ್ತೆ, ಎಲ್ಲರೂ ಮನೇಲಿ ಇರ್ತಾರೆ, I think so. So ಇದು ನೆಕ್ಸ್ಟ್ ಡೇನೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲೂ ಅಷ್ಟೇ, ನಮ್ಮ ಯಜಮಾನ್ರಿಗೂ ರಜೆ ಇತ್ತು. ಪರ್ಯಂತ್ಗಂತೂ ಇನ್ನೂ 12 ಡೇಸ್ ರಜಾ. ಹೇಗೆ ಅವನ್ನ ಮನೇಲಿ ಇಟ್ಕೊಂಡು ಸುಧಾರಿಸೋದು, ಸಂಭಾಳಿಸೋದು ಗೊತ್ತಾಗ್ತಾ ಇಲ್ಲ. ಬಟ್ ಅದೊಂಥರ ಚೆನ್ನಾಗಂತ ಅನಿಸುತ್ತೆ ಮನೇಲಿದ್ದಾಗ. ಒಟ್ಟಿಗೆ ಊಟ ಮಾಡೋದು, ಒಟ್ಟಿಗೆ ಆಟ ಆಡೋದು, ಅವೆಲ್ಲ ಒಂಥರ ಪ್ರೆಷಸ್ ಮೂಮೆಂಟು. ಮತ್ತು ಅದನ್ನೆಲ್ಲ ನಾವು ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸೊ ಮಧ್ಯಾಹ್ನ ನಾನು ಉಪ್ಪಿಟ್ಟು ಮಾಡಿದ್ದೆ. ಇನ್ನು ಬೆಳಗ್ಗೆ ಸ್ವಲ್ಪ ಅಕ್ಕಿ ಎಲ್ಲ ಕ್ಲೀನ್ ಮಾಡಿದ್ದೆ. ನೀವು ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವೀಡಿಯೋ ಅದನ್ನು ಶೇರ್ ಮಾಡ್ತೀನಿ. ಬಹಳ ಒಳ್ಳೆಯ ಮಾಹಿತಿನ ಹಂಚ್ಕೋತಾ ವೀಡಿಯೋನ ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನೋಡೋರು ಡೆಫಿನೆಟ್ಲಿ ನಾಳೆ ಬರುವಂತಹ ವಿಡಿಯೋನೂ ಸಹ ನೀವು ತಪ್ಪದೆ ನೋಡಬೇಕಾಗತ್ತೆ. ಈಗ ರಾತ್ರಿ ಊಟಕ್ಕೆ ನಾನಿಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ರಾತ್ರಿ ಊಟಕ್ಕೆ ಅಂತ ಹೇಳಿ ಚಪಾತಿ, ಬೀಟ್ರೋಟ್ ಪಲ್ಯ, ಆಮೇಲೆ ಮೊಟ್ಟೆ ಪಲ್ಯ ಎಲ್ಲನೂ ಸಹ ಮಾಡ್ತಾಯಿದ್ದೆ. ನೀವು ಕೇಳ್ಬೋದು, ಅಕ್ಕ ಇವತ್ತು ಅಮಾವಾಸ್ಯೆ ಯಾಕೆ ಮನೇಲಿ ಪೂಜೆ ಮಾಡಲಿಲ್ವಾ ಅಂತ ಹೇಳಿ. ಸೊ ಯಾಕೆ ಏನು ಎಲ್ಲ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ವಿಡಿಯೋ ನೋಡ್ತಾ ಹೋಗಿ. ಆ್ಯಂಡ್ ಇನ್ನೂ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ಎಲ್ಲ ನೋಡಿ. ಒಳ್ಳೊಳ್ಳೆ ಮಾಹಿತಿಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ನನ್ನ ಮಿನಿ ವ್ಲಾಗ್ಗಳು ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ಡೈಲಿ ಮಿನಿ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನನ್ನ ಅಪ್ಡೇಟ್ ತಿಳ್ಕೊಬೋದು. ಸೊ ಅಲ್ಲೂ ಸಹ ನನ್ನ ಫಾಲೋ ಮಾಡಿ ಅಂತಲೂ ಸಹ ಕೇಳ್ತಾ ಇವತ್ತಿನ ವೆಡ್ನೆಸ್ಡೇಯ ಈವ್ನಿಂಗ್ ರೊಟೀನ್ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಜೊತೆ ಜೊತೆಗೆ ಒಂದೊಳ್ಳೆ ಮಾಹಿತಿಗಳು ಹಂಚ್ಕೋತೀನಿ. ಯಾಕಂದರೆ ಇನ್ನು ನಾಳೆಯಿಂದ ನವರಾತ್ರಿಯ ಉತ್ಸವ ಅನ್ನೋದು ಶುರುವಾಗುತ್ತೆ. ಸೊ ನವರಾತ್ರಿ ಹಬ್ಬ ಯಾರೆಲ್ಲ ಮಾಡ್ತಾ ಇದ್ದೀರಾ, ಇನ್ನು ಆಲ್ರೆಡಿ ನಾನು 2 ಡೇಸ್ ಆದಮೇಲೆ ವ್ಲಾಗ್ ಬಂದಿರುತ್ತೆ, ಅದಾದಮೇಲೆ ಇನ್ನೂ ಟೈಮ್ ಇರುತ್ತೆ. ಸೊ ಮಾಡೋ ಅಂಥವ್ರು ಮಾಡಿ, ಹೇಗೆ ಮಾಡಬೇಕು ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಕೆಲವೊಂದು ಬಾರಿ ನಾವು ಏನು ಮಾಡ್ತೀವಿ ಅಂದರೆ, ಗೊತ್ತೋ ಗೊತ್ತಿಲ್ಲದೆ ನಾವು ಕೆಲವೊಂದು ತಪ್ಪುಗಳನ್ನು ಮಾಡಿಬಿಡ್ತೀವಿ. ಆ ತಪ್ಪು ಅಯ್ಯೋ ನನ್ನ ಕೈಲಿ ಆಗೋಗಿದೆಯಲ್ಲ, ನಾನು ಏನು ಮಾಡೋದು ಅಂತ ಹೇಳಿ ಅದೇ ಒಂದು ಮನಸ್ಥಿತಿಯಲ್ಲೇ ಇದ್ದುಬಿಡ್ತೀವಿ. ಸೊ ಆ ಥರ ಇರೋರು ಡೆಫಿನೆಟ್ಲಿ ಈ ವಿಡಿಯೋನ ಕೊನೆವರೆಗೂ ನೋಡಬೇಕು. ಯಾಕಂದರೆ ಅಂಥವರಿಗೆ ಈ ವಿಡಿಯೋದಲ್ಲಿ ಒಂದೊಳ್ಳೆ ರೆಮಿಡಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಆಯಿತಾ? ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ನನ್ನ ಮಗ ತುಂಬ ಕಡಿಮೆ ಏನಾದರೂ ಒಂದು ಇಷ್ಟಪಟ್ಟು ಕೇಳೋದು, ಅದರಲ್ಲಿ ಚಪಾತಿ ಕೇಳ್ದ. ಸರಿ ಆಯಿತು, ಎಷ್ಟೊಂದು ದಿನ ಆಗಿತ್ತಲ್ವ ಅಂದರೆ ಲೈಕ್ ಗೋಧಿ ಹಿಟ್ಟಿನ ಚಪಾತಿ, ಮೈದಾ ಹಿಟ್ಟಿನ ಚಪಾತಿ ಅಲ್ಲ. ಯಾಕಂದರೆ ಮೈದಾ ಹಿಟ್ಟು ದೇಹಕ್ಕೆ ಒಳ್ಳೆಯದಲ್ಲ, ಯಾವತ್ತೋ ಒಂದು ದಿನ ಸರಿ, ಹಾಗಂತ ಪದೇ ಪದೇ ಅದು ಮಾಡೋದು ಒಳ್ಳೆಯದಲ್ಲ. ಸೊ ಗೋಧಿ ಹಿಟ್ಟಿನ ಚಪಾತಿ ಮಾಡ್ತಾಯಿದ್ದೀನಿ, ಜೊತೆಗೆ ಪಲ್ಯನುಗಳು ಸಹ ನಾನು ಮಾಡ್ತಾಯಿದ್ದೀನಿ, ಬೀಟ್ರೋಟ್ ಪಲ್ಯ, ಮೊಟ್ಟೆ ಗ್ರೇವಿ ಎಲ್ಲನೂ.
ಸೊ ಈಗ ವಿಷಯಕ್ಕೆ ಬರೋದಾದರೆ, ಇನ್ನು ನಾಳೆಯಿಂದ ಅಂದರೆ ಗುರುವಾರದಿಂದ ನಮಗೆ ನವರಾತ್ರಿಗಳು ಶುರುವಾಗುತ್ತೆ. ಸೊ ನವರಾತ್ರಿಗಳು ನವದುರ್ಗೆಯರನ್ನು ನಾವು ಆರಾಧನೆ ಮಾಡಬೇಕಾಗತ್ತೆ. ಯಾವ ದಿನ ಯಾವ ದೇವಿಯನ್ನು ಪೂಜೆ ಮಾಡಬೇಕು ಆ್ಯಂಡ್ ಯಾವ ದೇವಿಗೆ ನೈವೇದ್ಯಗಳನ್ನು ಏನು ಮಾಡಬೇಕು ಆ್ಯಂಡ್ ಯಾವ ಯಾವ ಬಣ್ಣದ ಬಟ್ಟೆಗಳನ್ನು ನಾವು ಧರಿಸ್ಬೇಕು ಆ್ಯಂಡ್ ಹೇಗೆ ಪೂಜೆ ಮಾಡಬೇಕು, ಎಷ್ಟೊಂದು ಜನಕ್ಕೆ ಇದರ ಬಗ್ಗೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ ಅಲ್ವಾ? ಸೊ ಅದಕ್ಕೆ ಅಂತ ಹೇಳಿ ಇವತ್ತು ನೀವು ನಾಳೆಯಿಂದ ಮಾಡೋದಾದರೆ ಆಲ್ರೆಡಿ ಒಂದು ದಿನ ಆಗಿರುತ್ತೆ. ಸೊ ನೀವು ಶುಕ್ರವಾರದಿಂದ ಮಾಡೋದಾದರೆ ಒಳ್ಳೆಯ ದಿನ ಪ್ರಾರಂಭ ಮಾಡಲಿಕ್ಕೆ ಡೆಫಿನೆಟ್ಲಿ ಮಾಡಿ, ಮನೇಲಿ ತುಂಬಾ ಒಳ್ಳೆಯದಾಗತ್ತೆ. ಸೊ 3ನೇ ತಾರೀಕು ಅಂದರೆ ಗುರುವಾರ ಮೊದಲನೆಯ ನವರಾತ್ರಿ ದಿನ ಅನ್ನೋದು ಶುರುವಾಗತ್ತೆ. ಮೊದಲನೇ ದಿನ ಬಂದ್ಬಿಟ್ಟು ಶೈಲಪುತ್ರಿ. ಶೈಲಪುತ್ರಿ ಅಂದರೆ ಬೇರೆ ಯಾರೂ ಅಲ್ಲ, ನಾನೀಗ ಹೇಳುವಂತಹ 9 ಅಂದರೆ ನವದುರ್ಗೆಯರು ಏನಿದ್ದಾರೋ ಇದು ಎಲ್ಲನೂ ಪಾರ್ವತಿ ದೇವಿಯ ಒಂದು ಸ್ವರೂಪ, ಅಂದರೆ ಪಾರ್ವತಿ ದೇವಿಯ ಅವತಾರಗಳು ಇದು. ಸೊ ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು, ಅಂದರೆ ಪಾರ್ವತಿ ದೇವಿ. ಅವತ್ತಿನ ದಿನ ನಾವು ಹಳದಿ ಬಣ್ಣವನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವ ಕಾರಣಕ್ಕೆ ಆ ದಿನ ಪೂಜೆ ಮಾಡೋದು ಅಂದರೆ ಶಾಂತಿ, ಸುಖ, ನೆಮ್ಮದಿ, ಮನೆಯಲ್ಲಿ ಯಾವಾಗಲೂ ನೆಮ್ಮದಿಯಿಂದ ಇರಬೇಕು ನಾವು ಅಂತಂದರೆ ಇವತ್ತಿನ ದಿನದಾದಂತಹ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ಇನ್ನು ನೈವೇದ್ಯ ವಿಚಾರಕ್ಕೆ ಬಂದರೆ ಸಿಹಿಯಾದಂತಹ ಅಂದರೆ ತುಪ್ಪ, ಬೆಲ್ಲ, ಆಮೇಲೆ ಹೆಸರುಬೇಳೆ, ಸಕ್ಕರೆ ಎಲ್ಲದನ್ನು ಹಾಕಿ ನೀವು ದಿನಕ್ಕೆ ಒಂದು ಸ್ವೀಟನ್ನು ಮಾಡಿ ಇಟ್ಟು ನೈವೇದ್ಯಕ್ಕೆ, ಆಗಿಲ್ಲ ಅಂತಂದರೆ ಹಣ್ಣು ಹಂಪಲನ್ನು ಇಟ್ಟು ಸಹ ನೀವು ಪೂಜೆಗಳನ್ನು ಮಾಡಬಹುದು. ನಾನು ಸಹ ನವರಾತ್ರಿಯ ಮೊದಲನೇ ದಿನದಾದಂತಹ ಶೈಲಪುತ್ರಿ ಪರ್ವತರಾಜನ ಮಗಳ ಒಂದು ಆರಾಧನೆಯನ್ನು ಮಾಡಿದ್ದೀನಿ. ಆ ವಿಡಿಯೋ ನಿಮಗೆ ಆದಷ್ಟು ಬೇಗ ನಾನು ಅಪ್ಲೋಡ್ ಮಾಡ್ತೀನಿ, ನೋಡಿ. ಇನ್ನು ಎರಡನೇ ದಿನ ಅಂದರೆ ಶುಕ್ರವಾರ. ಶುಕ್ರವಾರ ಬಂದುಬಿಟ್ಟು ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಗೆ ಹಸಿರು ಬಣ್ಣ, ಹಸಿರು ಬಣ್ಣ ಹಾಕಿ ಪೂಜೆ ಮಾಡೋದ್ರಿಂದ ನಮಗೆ ಪಾಸಿಟಿವಿಟಿ ಅನ್ನೋದು ತುಂಬಾ ಜಾಸ್ತಿ ಆಗುತ್ತೆ ಮನೆಯಲ್ಲಿ. ಇದಕ್ಕೆ ಬ್ರಹ್ಮಚಾರಿಣಿಗೆ ತುಂಬಾ ಕೋಪ ಜಾಸ್ತಿ, ಮನೇಲಿ ಕೋಪ ತಾಪ ಎಲ್ಲ ಇದ್ದರೆ ಈ ಪೂಜೆಯನ್ನು ಮಾಡಿದರೆ ಕ್ರಮೇಣ ಅವರು ಕಡಿಮೆಯಾಗಿ ತುಂಬ ಶಾಂತ ರೀತಿಯಾಗಿ ಆಗಿಬಿಡ್ತಾರೆ. ಬೇಕಂದರೆ ನೀವು ಶುಕ್ರವಾರ ದಿನದಂದು ಹಸಿರು ಸೀರೆಯನ್ನು ಉಟ್ಟು ಅಥವಾ ಹಸಿರು ಬಣ್ಣದ ಬಟ್ಟೆಗಳನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಕೋಪ ತಾಪಗಳು ಎಲ್ಲನೂ ಸಹ ಕ್ರಮೇಣ ಹಾಗೇ ತಣ್ಣಗಾಗುತ್ತೆ. ಇನ್ನು ಅವತ್ತಿನ ದಿನಾನೂ ಅಷ್ಟೇ ಪಾಸಿಟಿವಿಟಿ ಅನ್ನೋದು, ನೀವು ಯಾವಾಗ ಬ್ರಹ್ಮಚಾರಿಣಿಯ ಪೂಜೆಯನ್ನು ಮಾಡ್ತಿರೋ ಎರಡನೇ ಒಂದು ನವರಾತ್ರಿಯ ಎರಡನೇ ದಿನ, ಅವತ್ತಿನ ದಿನ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಬಹಳ ಜಾಸ್ತಿ ಆಗಿರುತ್ತೆ. ಇನ್ನು ಮೂರನೆಯದ್ದು ಶನಿವಾರ ಚಂದ್ರಘಂಟಾ ದೇವಿ. ಚಂದ್ರಘಂಟಾ ದೇವಿಗೆ ಮೂರು ಕಣ್ಣುಳ್ಳವಳು ಅಂತ ಹೇಳ್ತಾರೆ. ಅವತ್ತಿನ ದಿನ ಬೂದು ಬಣ್ಣದ ಬಟ್ಟೆಗಳನ್ನು ಧರಿಸ್ಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ಪೂಜೆ ಮಾಡೋದ್ರಿಂದ, ಅವತ್ತಿನ ದಿನ ಪೂಜೆ ಮಾಡೋದ್ರಿಂದ ಚಂದ್ರಘಂಟಾ ದೇವಿಗೆ ಕಾರ್ಯಸಿದ್ಧಿಯಾಗತ್ತೆ. ಕಾರ್ಯ ನೀವು ನೆನೆಸ್ಕೊಂಡಿರುವಂತಹ ಕಾರ್ಯ ಯಾವುದೋ ಒಂದು ಸ್ಟಕ್ ಆಗಿದೆ, ನಮ್ಗೆ ಏನೂ ಹೋಗ್ತಾ ಇಲ್ಲ ಅನ್ನೋರು ಈ ನವರಾತ್ರಿಯಲ್ಲಿ ವಿಶೇಷವಾಗಿ ಶನಿವಾರ ಬೂದು ಬಣ್ಣದ ಬಟ್ಟೆಗಳನ್ನು ಹಾಕಿ ನಿಮ್ಮ ಕೈಲಾದಷ್ಟು ನೈವೇದ್ಯವನ್ನು ಮಾಡಿಟ್ಟು ಅಥವಾ ಹಣ್ಣು ಹಂಪಲನ್ನು ಇಟ್ಟು ಕಾರ್ಯಸಿದ್ಧಿಗಾಗಿ ನೀವು ಅವತ್ತಿನ ದಿನ ಮಾಡ್ಬೋದು. ಇನ್ನು ನಾಲ್ಕನೇ ದಿನದಾದಂತಹ ಭಾನುವಾರ ಕೂಷ್ಮಾಂಡ ದೇವಿ. ಅವತ್ತಿನ ದಿನ ಆರೆಂಜ್ ಕಲರ್ ಬಟ್ಟೆಗಳನ್ನು ಹಾಕ್ಕೋಬೇಕಾಗತ್ತೆ. ನೀವು ಎಷ್ಟೊಂದು ಕೆಲಸ ಮಾಡ್ತಾ ಇರ್ತೀರ, ಆದರೆ ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿರೋದಿಲ್ಲ. ಅಂಥವರು ಭಾನುವಾರದಂದು ಕೂಷ್ಮಾಂಡ ದೇವಿಗೆ ಆರೆಂಜ್ ಕಲರ್ ಬಟ್ಟೆ ಹಾಕಿ ಪೂಜೆ ಮಾಡೋದ್ರಿಂದ ಮಾಡಿರೋ ಕೆಲಸಕ್ಕೆ ಸಿಗಬೇಕಾಗಿರುವಂತಹ ಪ್ರತಿಫಲ ಸಿಗುತ್ತೆ. ಇನ್ನು ಐದನೇ ಆದಂತಹ ಸೋಮವಾರ ಸ್ಕಂದಮಾತಾ ದೇವಿಯ ಒಂದು ಆರಾಧನೆ ಆಗಿರುತ್ತೆ. ಸ್ಕಂದಮಾತೆ ಅಂದ್ರೇ ಸಾಮರಸ್ಯ, ಗಂಡ ಹೆಂಡತಿಯಲ್ಲಿರುವಂತಹ ಮುನಿಸು ಹೋಗಲಿಕ್ಕೆ ಅವತ್ತಿನ ದಿನ ನಾವು ಬಿಳಿ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕಾಗತ್ತೆ. ಬಿಳಿ ಅಂದ್ರೇ ಶಾಂತಿ ರೂಪ. ಮನೆಯಲ್ಲಿ ಗಂಡ ಹೆಂಡತಿರಿಗೇ ಜಾಸ್ತಿ ಕಲಹಗಳು ಬರ್ತಾ ಇರುತ್ತೆ ಅಲ್ವಾ ಫ್ರೆಂಡ್ಸು. ಆ ಟೈಮಲ್ಲಿ ನಾವು ಅಂದರೆ ಸೋಮವಾರ ವಿಶೇಷವಾಗಿ ಸ್ಕಂದ ಮಾತಾ ದೇವಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಬಿಳಿ ಬಣ್ಣ ಬಟ್ಟೆನ ಹಾಕಿ ಗಂಡ ಹೆಂಡತಿ ಇಬ್ಬರು ಪೂಜೆ ಮಾಡಿದ್ರೆ ಅವರ ಮಧ್ಯೆ ಇರುವಂತಹ ಸಾಮರಸ್ಯ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು ಆರನೇ ಒಂದು ವಾರ ಮಂಗಳವಾರ ಕಾತ್ಯಾಯಿನಿ ದೇವಿಯ ಒಂದು ಆರಾಧನೆ ಮಾಡಬೇಕಾಗತ್ತೆ. ಯಾರಿಗೆಲ್ಲ ವಿವಾಹ ಆಗಿರೋದಿಲ್ಲ, ವಿವಾಹ ಆಗಲಿಕ್ಕೆ ತುಂಬಾ ಏನೋ ಒಂದು ಅಡಚಣೆ, ಆ ಥರ ಇರೋರು ಮಂಗಳವಾರ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಕೆಂಪು ಬಟ್ಟೆಯನ್ನು ಧರಿಸಿ ನೀವು ಪೂಜೆಯನ್ನು ಮಾಡೋದ್ರಿಂದ ವಿವಾಹ ಕೆಲಸಗಳು ಬೇಗನೆ ಆಗುತ್ತೆ. ಹಾಗೆ ಸಂಸಾರ, ಮಕ್ಕಳಾಗದೇ ಇರೋದು, ಈ ಥರದಕ್ಕೆ ನಾವು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ಇನ್ನು ಏಳನೇ ದಿನವಾದಂತಹ ಬುಧವಾರದಂದು ಕಾಳರಾತ್ರಿಯ ದೇವಿಯ ಆರಾಧನೆಯನ್ನು ನಾವು ಯಶಸ್ಸಿಗಾಗಿ ಮಾಡಬೇಕಾಗತ್ತೆ. ಯಶಸ್ಸು ಯಾರಿಗೆ ಸಿಕ್ಕಿಲ್ಲ ಅಂಥವರು ವಿಶೇಷವಾಗಿ ಬುಧವಾರ ನಾವು ಕಾಳರಾತ್ರಿ ದೇವಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಆವತ್ತಿನ ದಿನ ನಾವು ರಾಯಲ್ ಬ್ಲೂ ಅನ್ನು ಹಾಕ್ಕೋಬೇಕಾಗತ್ತೆ. ಇವತ್ತಿನ ದಿನ ನಾವು ಪೂಜೆ ಮಾಡಿದಷ್ಟು ಕಾರ್ಯ ಸಿದ್ಧಿಗಳಾಗುತ್ತೆ. ಹಾಗೆ ಯಶಸ್ಸು, ಯಾರಿಗೆಲ್ಲ ಕಷ್ಟಪಡ್ತಾ ಇದ್ದೀವಿ, ನಮ್ಗೆ ಏನೂ ಸಿಗ್ತಾ ಇಲ್ಲ ಅನ್ನೋರಿಗೆ ಬೇಗನೆ ಕಾರ್ಯಸಿದ್ಧಿ ಆಗತ್ತೆ. ಇನ್ನು ಎಂಟನೇ ದಿನವಾದಂತಹ ಗುರುವಾರ ಮಹಾಗೌರಿಯ ದೇವಿಯನ್ನು ನಾವು ಪೂಜೆ ಮಾಡಬೇಕಾಗತ್ತೆ. ಇವತ್ತಿನ ದಿನ ವಿಶೇಷವಾಗಿ ವಿಶೇಷ ಫಲಗಳು ಸಹ ಸಿಗುತ್ತೆ. ಅವತ್ತಿನ ದಿನ ನಾವು ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಹಾಕಿ ಪೂಜೆಯನ್ನು ಮಾಡಿದರೆ ಒಳ್ಳೆತನ. ನೀವು ಎಷ್ಟು, ಯಾಕಂದರೆ ಇವಾಗ ಕಲಿ ಕಾಲದಲ್ಲಿ ನಾವು ಎಷ್ಟು ಒಳ್ಳೆಯವರಾಗಿರ್ತೀವೋ ಅಷ್ಟು ಆಪಾದನೆಗಳು, ಅಷ್ಟು ಕಷ್ಟಗಳು ಬರ್ತಾ ಇರುತ್ತೆ. ವಿಶೇಷವಾಗಿ ನೀವು ಎಂಟನೇ ಅಂದರೆ ಗುರುವಾರ ಮಹಾಗೌರಿ ದೇವಿಯನ್ನು ಪೂಜೆ ಮಾಡೋದಾದರೆ ಅವತ್ತಿನ ದಿನ ನಿಮಗೆ ವಿಶೇಷ ಫಲಗಳು ಸಿಗುತ್ತೆ, ನಿಮ್ಮ ಒಳ್ಳೆತನ ಇನ್ನೂ ಚೆನ್ನಾಗಿ ರಾರಾಜಿಸುತ್ತೆ ಅಂತಲೇ ಹೇಳಬಹುದು. ಇನ್ನು ಕೊನೆಯದಾಗಿ ಶುಕ್ರವಾರ ಸಿದ್ಧಿದಾತ್ರಿ ದೇವಿಯ ಒಂದು ಆರಾಧನೆ ಆಗಿರುತ್ತೆ. ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ಅವತ್ತಿನ ದಿನ ನವಮಿಯ ಐಶ್ವರ್ಯ ಅನ್ನೋದು ನಿಮ್ಮ ಕೈಯಲ್ಲಿ ಸಿಗುತ್ತೆ. ಅವತ್ತಿನ ದಿನ ನೇರಳೆ ಬಣ್ಣವನ್ನು ನೀವು ಹಾಕ್ಕೋಬೇಕಾಗತ್ತೆ, ಪರ್ಪಲ್ ಕಲರು. ಇಲ್ಲಿ ನೇರಳೆ ಬಣ್ಣವನ್ನು ಹಾಕಿ ನೀವು ಸಿದ್ಧಿದಾತ್ರಿ ಪೂಜೆಯನ್ನು ಮಾಡ್ತಾ ಇರಬೇಕಾದ್ರೆ ನಿಮ್ಮ ಮನೆಯಲ್ಲಿ ಸಮೃದ್ಧಿ, ನಿಮ್ಮ ಬಿಸ್ನೆಸ್ ಜಾಗಗಳಲ್ಲಿ ಸಮೃದ್ಧಿ ಆಗುತ್ತೆ. ಈ ರೀತಿ ನಾವು ನವದುರ್ಗೆಯರನ್ನು ಪೂಜೆ ಮಾಡಬೇಕಾಗತ್ತೆ. ಇನ್ನು 10ನೇ ತಾರೀಕು ಅಂದರೆ ಶನಿವಾರ ವಿಜಯದಶಮಿ. ವಿಜಯದಶಮಿ ಅಂದ್ರೇ ವಿಜಯವಂತರಾಗೋದು, ನಾವು ಗೆಲ್ಲೋದು. ಸೊ ಇಷ್ಟೂ 9 ದಿನಗಳು ನಾವೇನು ಪೂಜೆ ಮಾಡಿರ್ತೀವಲ್ಲ, ಆ ಪೂಜೆಗಳಿಗೆಲ್ಲನೂ ಸಿಗುವಂತಹ ಪ್ರತಿಫಲ ಶನಿವಾರ ವಿಜಯದಶಮಿ ದಿನವಾಗಿರುತ್ತೆ. ನಾನೀಗ ಹೇಳಿದೆ, ಇವತ್ತಿನ ದಿನ ವಿಶೇಷವಾಗಿ ಈ ಪೂಜೆ ಮಾಡಿದ್ರೆ ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ, ಮಕ್ಕಳಾಗುತ್ತೆ, ವಿವಾಹದಲ್ಲಿ ಅಡಚಣೆ ಇದ್ದರೆ ಆಗುತ್ತೆ, ಪಾಸಿಟಿವಿಟಿ ತುಂಬುತ್ತೆ, ಶಾಂತಿ ಸುಖ ನೆಮ್ಮದಿ ಇರುತ್ತೆ ಅಂತ ಹೇಳಿ. ಕೆಲವೊಬ್ಬರಿಗೆ ನವರಾತ್ರಿಯ ದಿನವೂ ಅಂದರೆ 9 ದಿನವೂ ಪೂಜೆ ಮಾಡೋಕ್ಕಾಗೋದಿಲ್ಲ. ಅಂಥವರು ನಿಮಗೆ ಯಾವುದು ಸಿದ್ಧಿ ಆಗಬೇಕು, ಇವಾಗ ವಿಡಿಯೋ ನೋಡ್ತಾ ಇರ್ತೀರಲ್ವಾ, ಬೇಕಂದರೆ ಸ್ಟಾಪ್ ಮಾಡಿ ಬ್ಯಾಕ್ ಹೋಗಿ ಯಾವತ್ತಿನ ದಿನ ನಾವು ಪೂಜೆ ಮಾಡಿದ್ರೆ ನಮ್ಗೆ ಇದು ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಮಕ್ಕಳಿರೋದಿಲ್ಲ, ವಿವಾಹದ ಅಡಚಣೆ, ಆಮೇಲೆ ಮನೇಲಿ ಗಂಡ ಹೆಂಡತಿ ಜಗಳ, ಈ ಥರ ಸಮಸ್ಯೆ ಇರೋರು ನಾನು ಹೇಳ್ದಾಗೇ ಅವತ್ತಿನ ದಿನ ಪೂಜೆ ಮಾಡೋದ್ರಿಂದ, ಅವತ್ತಿನ ದಿನ ಅದೇ ಬಣ್ಣದ ಬಟ್ಟೆ ಹಾಕಿ ಪೂಜೆ ಮಾಡೋದ್ರಿಂದ ನಿಮ್ಮ ಆ ಸಮಸ್ಯೆಗಳನ್ನೋದು ದೂರ ಆಗುತ್ತೆ. ಎಕ್ಸಾಂಪಲ್, ಈಗ 5ನೇ ದಿನದಾದಂತಹ 7ನೇ ತಾರೀಕು ಸೋಮವಾರ ಸ್ಕಂದ ಮಾತೆಯನ್ನು ಪೂಜೆ ಮಾಡೋದ್ರಿಂದ ಗಂಡ ಹೆಂಡತಿಯ ಮಧ್ಯೆ ಸಾಮರಸ್ಯ ಚೆನ್ನಾಗಾಗುತ್ತೆ. ಬಿಳಿ ಬಣ್ಣದ ಬಟ್ಟೆ ಹಾಕಿ ನಾವು ಪೂಜೆ ಮಾಡಬೇಕಾಗತ್ತೆ. ನಿಮ್ಮೆಲ್ರಿಗೂ ಅರ್ಥ ಆಗ್ತಾಯಿದೆ ಅಂತ ಅನ್ಕೋತೀನಿ. ನವರಾತ್ರಿಯ ಪೂಜೆ ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತಾರೆ, ಆದರೆ ನವರಾತ್ರಿಯ ಮೇನ್ ಇಂಟೆನ್ಷನ್ ಏನಪ್ಪ ಅಂತಂದರೆ ನಮಗೆ ಎಲ್ಲವನ್ನು ಸಿದ್ಧಿ ಮಾಡ್ಕೊಳ್ಳೋಕ್ಕೆ. ಶ್ರೀ ಪಾರ್ವತಿ ದೇವಿ ಒಂದು ಸ್ಥಾನದಲ್ಲಿ ಕೂತಿರ್ಬೇಕಾದ್ರೆ ನಾವು ಹೋಗಿ ಡೈರೆಕ್ಟ್ ದೇವಿ ಹತ್ರನೇ ನಮ್ಮ ವರಗಳನ್ನು ಕೇಳೋ ರೀತಿ ಇದು. ಸೊ ಎಲ್ರಿಗೂ ನವರಾತ್ರಿ ಪೂಜೆ ಮಾಡೋಕ್ಕಾಗೋದಿಲ್ಲ ಕೆಲವೊಂದು ಕಾರಣಾಂತರಗಳಿಂದ. ಈಗ ನಾನು ಶೈಲಪುತ್ರಿ ಪರ್ವತರಾಜನ ಮಗಳು ಅಂದರೆ ಪಾರ್ವತಿ ದೇವಿಯ ಮೊದಲನೇ ದಿನದಾದಂತಹ ಗುರುವಾರ ಶೈಲಪುತ್ರಿ ಆರಾಧನೆಯನ್ನು ಮಾಡಿದೆ. ಯಾಕೆ ಅಂತಂದರೆ ನನಗೆ ನನ್ನ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರಬೇಕು ಅಂತ ಹೇಳಿ. ಸೊ ಈ ಥರ ನಿಮಗೆ ನವರಾತ್ರಿಗಳಲ್ಲಿ ಎಲ್ಲ ದಿನಗಳಲ್ಲೂ ಮಾಡೋಕ್ಕಾಗಲಿಲ್ಲ ಅಂದರೆ 5 ದಿನ ಮಾಡಿ, 3 ದಿನ ಮಾಡಿ, ಮಿನಿಮಮ್ 5 ದಿನ ಆದರೂ ಮಾಡಲೇಬೇಕಾಗತ್ತೆ. ಸೊ ನಿಮ್ಮ ಕೈಲಿ ಆದಷ್ಟು ಈ ರೀತಿಯ ನವರಾತ್ರಿ ಪೂಜೆಗಳನ್ನು ತಪ್ಪದೆ ಮಾಡಬೇಕಾಗತ್ತೆ. ಇನ್ನು ನೈವೇದ್ಯ ವಿಚಾರಕ್ಕೆ ಬಂದರೆ ಪಾರ್ವತಿ ದೇವಿಗೆ ಬಹಳ ಪ್ರಿಯವಾದಂತಹ ಸಕ್ಕರೆ, ಬೆಲ್ಲ, ಹೆಸರು ಬೇಳೆ, ಈ ರೀತಿ ತುಪ್ಪ, ಎಲ್ಲ ಹಾಕಿ ಒಂದೊಂದು ದಿನಕ್ಕೆ ಒಂದು ದಿನ ತುಪ್ಪ ಹಾಕಿ, ಒಂದು ದಿನ ಬೆಲ್ಲವನ್ನು ಹಾಕಿ, ಇನ್ನೊಂದು ದಿನ ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ವಾ, ಸೊ ಹಣ್ಣು ಹಂಪಲನ್ನು ಇಟ್ಟು ಪೂಜೆ ಮಾಡಿ. ಯಾಕಂದರೆ ಶ್ರೀಮಂತರಿಗೂ ಅದೇ ದೇವರು, ಬಡವರಿಗೂ ಅದೇ ದೇವರು. ದೊಡ್ಡ ಕಥೆನೇ ಇದೆ, ಇದನ್ನು ಹೇಳ್ತಾ ಹೋದರೆ ಈ ವಿಡಿಯೋನೂ ಸಾಕಾಗೋದಿಲ್ಲ. ಸೊ ನವರಾತ್ರಿಯ ದಿನಗಳಲ್ಲಿ ಈ ರೀತಿಯಾದಂತಹ ವಿಶೇಷತೆಗಳಿರುತ್ತೆ. ನಾನು ಮೊದಲನ ಶೈಲಪುತ್ರಿ ದೇವಿಯ ಆರಾಧನೆಯನ್ನು ಮಾಡಿದ್ದೀನಿ. ಆ ವಿಡಿಯೋನ ಮೇ ಬಿ ಆದಷ್ಟು ಬೇಗ ನಾನು ಅಪ್ಲೋಡ್ ಮಾಡ್ತೀನಿ. ಮೇ ಬಿ ಇವತ್ತಿನ ವಿಡಿಯೋ ನವರಾತ್ರಿ ಆಚರಣೆ ಮಾಡೋರಿಗೆ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಮತ್ತೊಂದು ವಿಚಾರ ನಾನಿಲ್ಲಿ ಹೇಳಬೇಕೇನಪ್ಪ ಅಂತಂದರೆ, ತುಂಬ ಜನ ಅಖಂಡ ದೀಪವನ್ನು ಮಾಡ್ತಾರೆ. ನವರಾತ್ರಿ ಅನ್ನೋದು ಯಾವುದೇ ಒಂದು ಏಜಿನವ್ರು ಮಾಡಬೇಕು, ಯಾವುದೇ ಒಂದು ಜಾತಿಯವರು ಮಾಡಬೇಕು, ಇದಕ್ಕೆ ಇದೇ ಸೀಮಿತ ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಯಾರಾದರೂ ಮಾಡಬಹುದು, ಈವನ್ ಗಂಡು ಮಕ್ಕಳಾದರೂ ಸಹ ಈ ನವರಾತ್ರಿ ಪೂಜೆಗಳನ್ನು ಮಾಡಬಹುದು. ಆದರೆ ಒಂದು ಏನಪ್ಪ ಅಂದರೆ, ಬಹಳಷ್ಟು ಜನ ಮಾಡ್ತಾರೆ, ಅಖಂಡ ದೀಪವನ್ನು ಹಚ್ಚಿ 9 ದಿನಗಳ ಕಾಲ ದೀಪನ ಆರದೇ ಇರೋ ಥರ ನೋಡ್ತಾರೆ. ಸೊ ಆ ಥರ ನೀವು ಮಾಡ್ತೀರಾ ಅಂತಂದರೆ ಮನೆಯಲ್ಲಿ ಆದಷ್ಟು ಶುಚಿಯಾಗಿರಬೇಕಾಗತ್ತೆ. ಗಂಡ ಹೆಂಡತಿ ಆಗಿರಬಹುದು, ಮನೆಯಲ್ಲಿ ಜಗಳಗಳಾಗಿರ್ಬೋದು, ಏನೂ ನಡಿಬಾರ್ದು. ಅಖಂಡ ಜ್ಯೋತಿ ಮಾಡೋದು ಸುಲಭ, ಆದರೆ ಅದನ್ನು ಕಾಪಾಡ್ಕೊಳ್ಳೋದಿದೆಯಲ್ಲ ಅದು ಬಹಳ ಕಷ್ಟ. ಅಖಂಡ ಜ್ಯೋತಿ ಹಚ್ಚೋಕ್ಕಿಂತ ಮುಂಚೆ 100 ಸಲ ಯೋಚನೆ ಮಾಡಿ. ವಿಡಿಯೋದಲ್ಲಿ ಹೇಳ್ತಾರೆ ಬಹಳಷ್ಟು ಯೂಟ್ಯೂಬರ್ಸು, ಈ ದೀಪ ಹಚ್ಚಿ ಪೂಜೆ ಮಾಡಿ ಅಂತ ಹೇಳಿ. ಆದರೆ ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರಲಿ. ಯಾರೂ ಈ ಮಾತುಗಳನ್ನು ಹೇಳಲ್ಲ, ಆದರೆ ನಾನು ಹೇಳ್ತೀನಿ. ಯಾಕೆಂದರೆ ನಾನು ಆಲ್ರೆಡಿ ದೀಪಗಳಿಂದ ಹೊಡೆತ ತಿಂದಿದ್ದೀನಿ. ದೀಪ ಹಚ್ಚಿ ಪೂಜೆ ಮಾಡೋದು ಅಷ್ಟು ಸುಲಭದ ಕೆಲಸವಂತೂ ಅಲ್ವೇ ಅಲ್ಲ. ಯಾರೋ ನಿಮ್ಮ ತಂಗಿನೋ ಅಕ್ಕನೋ ಒಂದು ಮಾತು ಹೇಳ್ತಾ ಇದ್ದೀನಿ ಅಂದರೆ ದಯವಿಟ್ಟು ಒಂದು ಸಲ ಅಲ್ಲ 4 ಸತಿ ಯೋಚನೆ ಮಾಡಿ. ಅಖಂಡ ದೀಪ ನೀವು ಇಡ್ತಾ ಇದ್ದೀರಾ ನವರಾತ್ರಿಯಲ್ಲಿ, ನಾನು 9 ದಿನಗಳ ತಾಯಿ ಆರಾಧನೆ ಮಾಡ್ತೀನಿ, ಅಖಂಡ ದೀಪ ಇಡ್ತೀನಿ ಅಂದರೆ ಅಷ್ಟೇ ಶಕ್ತಿ ಅಷ್ಟೇ ನಿಷ್ಠೆಯಿಂದ ನೀವು ಮಾಡಬೇಕಾಗತ್ತೆ. ಒಂದು ದಿನ ಹೇರುಪೇರಾದ್ರೂ ನೀವೇನು ಮಾಡಿರ್ತೀರೋ ಅದರ ಡಬ್ಬಲಷ್ಟು ಪಾಪಗಳು ನಮ್ಮ ಸುತ್ಕೊಳ್ಳುತ್ತೆ. ಸೊ ಅದಕ್ಕೆ ನಾನು ಬೆಟರು ನಿಮಗೆ ಸಜೆಸ್ಟ್ ಮಾಡೋದಂದರೆ, ಈ ಅಖಂಡ ದೀಪ ಇಡೋದಕ್ಕಿಂತ ನಿಮ್ಮ ಕೈಲಾದಷ್ಟು 5 ದಿನ ಆಯಿತಾ, 5 ದಿನಕ್ಕೆ ಮಾಡಿ. ವಿಜಯದಶಮಿ ದಿನ ಒಳ್ಳೆ ಚೆಂದಾಗಿ ಆರತಿ ಮಾಡಿ, ದೇವಿಗೆ ಆರತಿ ಎಲ್ಲ ತೆಗೆದು ಮನೆಗೆ ದೃಷ್ಟಿ ಮಾಡಿ ಪೂಜೆ ಮಾಡಿ ಒಳ್ಳೆಯದಾಗತ್ತೆ. ಇನ್ನು 3 ದಿನ ಆದರೂ ಸಹ ಮಾಡ್ಬೋದು. ಅಖಂಡ ಜ್ಯೋತಿ ಮಾಡ್ತೀವಿ ನಮ್ಮ ಕೈಲಿ ಆಗುತ್ತೆ ಅನ್ನೋರು ನೀವು ಧಾರಾಳವಾಗಿ ಮಾಡಿ. ಆದರೆ ಇಲ್ಲ ನಾನು ಇಂಥವ್ರ ವೀಡಿಯೋ ನೋಡಿದೆ ನಾನು ಮಾಡಿದೆ ಅಂತ ಹೇಳಿ ಮಾಡಿ ಸುಮ್ಮನೆ ಕಷ್ಟಕ್ಕೆ ಸಿಕ್ಕಾಕ್ಕೋಬೇಡಿ ಅಷ್ಟೇನೆ. ಯಾಕಂದರೆ ನಾನು ಒಬ್ಬಳು ಯೂಟ್ಯೂಬರ್ ಆಗಿ ಬಹಳಷ್ಟು ಜನ ವ್ಯೂಸ್ಗೋಸ್ಕರ ಮಾಡ್ತಾರೆ, ಆದರೆ ನಾನು ಯಾವತ್ತೇ ಆಗಲಿ ನನ್ನ ವ್ಯೂಸ್ಗೋಸ್ಕರ ನಾನು ಮಾಡ್ದೋಳಲ್ಲ. ನನ್ನ ಒಂದು ಚಾನಲಲ್ಲಿ ಯಾವಾಗಲೂ ಪಾಸಿಟಿವಿಟಿ ತುಂಬಿರಬೇಕು. ಆ್ಯಂಡ್ ನನ್ನ ಚಾನಲನ್ನು ವೀಡಿಯೋ ನೋಡ್ತಾ ಇರೋರಿಗೆ ಏನಾದರೂ ಒಂದು ಉಪಯೋಗ ಆಗಬೇಕು ಅಂತ ಹೇಳಿ ನಾನು ಯಾವತ್ತೂ ಯೋಚನೆ ಮಾಡಿ ನಾನು ವೀಡಿಯೋಗಳನ್ನು ಶೇರ್ ಮಾಡ್ತೀನಿ. ನಾನು ಯಾವುದೋ ಒಂದು ವೀಡಿಯೋ ಶೇರ್ ಮಾಡ್ತೀನಿ ಅಂದರೆ ಎಲ್ಲ ಮಧ್ಯಮ ವರ್ಗದವರು ಎಲ್ರಿಗೂ ಅನ್ವಯ ಆಗುವಂತಹ, ಎಲ್ಲರೂ ಮಾಡಬಹುದಾದಂತಹ ಪೂಜೆಗಳು ಪುನಸ್ಕಾರಗಳನ್ನು ನಾನು ಶೇರ್ ಮಾಡ್ತೀನಿ. ಸೊ ಬಹಳಷ್ಟು ಜನ ನಾನು ನೋಡಿದ್ದೀನಿ ಅಖಂಡ ದೀಪದ ಬಗ್ಗೆ ಹೇಳ್ತಾ ಇರ್ತಾರೆ, ಆದರೆ ಮಾಡೋಕ್ಕಿಂತ ಮುಂಚೆ ಒಂದಲ್ಲ 3 ಸಲ ಯೋಚನೆ ಮಾಡಿ ನಿಮ್ಮ ಕೈಲಾದರೆ ನೀವು ಅಖಂಡ ಜ್ಯೋತಿಯನ್ನು ಇಟ್ಟು ಪೂಜೆ ಮಾಡಿ.
ನಾನು ಇಟ್ಟುಬಿಡ್ತೀನಿ ಆಗಿಬಿಡುತ್ತೆ ಅಂತ ಹೇಳಿ ಒಂದು ದುರಹಂಕಾರ, ಆ ಮಾತು ಹೇಳಬೇಕು ಬೇಡ ಗೊತ್ತಿಲ್ಲ ನನಗೆ, ಏನು ಬಿಡು ಮಾಡ್ತೀನಿ ಅಂತ ಹೇಳಿ ಮಾಡಿ ಅರ್ಧಂಬರ್ಧ ಬಿಟ್ಟರೆ ನಿಜವಾಗ್ಲೂ ಇಲ್ಲದೇ ಇರೋ ಪಾಪ ನಾವೇ ಮಾಡ್ಕೋತೀವಿ. ಸೊ ಅದಕ್ಕೆ ಬೆಟರ್ ನೀವು ಈ ರೀತಿಯಾಗಿ ಪೂಜೆಗಳನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ನವರಾತ್ರಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಆ ಪಾರ್ವತಿ ದೇವಿ ನಿಮ್ಮೆಲ್ರಿಗೂ ನೀವು ಏನೇನು ಅಂದ್ಕೊಂಡಿದ್ದೀರಾ, ಏನೇನು ಆಸೆ ಇಟ್ಕೊಂಡಿದ್ದೀರಾ ಅದೆಲ್ಲ ಈಡೇರಲಿ ಅಂತ ಹೇಳಿ ನಾನು ಮನಸ್ಪೂರ್ವಕವಾಗಿ ಕೇಳ್ಕೊತೀನಿ, ಆಯಿತಾ? ಸೊ ಎಲ್ಲಿವರೆಗೂ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಡೆಫಿನೆಟ್ಲಿ ನಿಮಗೆ ನಾನು ಹೇಳಿರುವಂಥ ಮಾಹಿತಿ ಇಷ್ಟ ಆಗಿರುತ್ತೆ. ಇನ್ನು ಕೊನೆಯದಾಗಿ ನಾನು ಆಗಲೇ ಹೇಳ್ದಾಗೇ ಕೆಲವೊಂದು ಸಲ ನಾವು ಗೊತ್ತೋ ಗೊತ್ತಿಲ್ಲದೇನೋ ಪಾಪಗಳನ್ನು ಮಾಡಿಬಿಟ್ಟಿರ್ತೀವಿ, ಅಂದರೆ ತಪ್ಪುಗಳನ್ನು ಮಾಡಿಬಿಟ್ಟಿರ್ತೀವಿ. ಸೊ ಆ ಥರ ಟೈಮಲ್ಲಿ ಆ ಒಂದು ಗಿಲ್ಟ್ ಫೀಲ್, ಅಯ್ಯೋ ನಾನು ಇದು ಮಾಡಿಬಿಟ್ಟೆ, ಮಾಡಬಾರ್ದಾಗಿತ್ತು ಮಾಡಬಾರ್ದಾಗಿತ್ತು ಅಂತ ಬಹಳಷ್ಟು ಜನ ಮನಸ್ಸಲ್ಲೇ ಕೊರಗ್ತಿರ್ತಾರೆ. ಸೊ ಮನಸ್ಸಲ್ಲೇ ಕೊರಗೋದ್ರಿಂದ ನಿಮಗೆ ನೀವೇ ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೋತೀರ, ಜೊತೆಗೆ ನೆಗೆಟಿವಿಟಿ ಅನ್ನೋದು ಬೇಗ ನಿಮ್ಮ ಮನಸ್ಸಲ್ಲಿ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಈ ಥರ ಆಗಬಾರ್ದು ಅನ್ನೋದಾದರೆ ಪ್ರತಿ ಮಂಗಳವಾರ, ಅರ್ಥ ಆಗ್ತಾ ಇದೆಯಾ, ಗಮನವಿಟ್ಟು ಕೇಳಿ, ಪ್ರತಿ ಮಂಗಳವಾರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ಹೋಗಿ ನಿಮ್ಮ ಕೈಲಾದಷ್ಟು ದೇವರಿಗೆ, ನಿಮ್ಮ ಕೈಲಾದಷ್ಟು ಅಂದರೆ ಪ್ರಸಾದ ಮಾಡೋಕ್ಕೆ ಶಕ್ತಿ ಇದ್ದರೆ ಪ್ರಸಾದ ಮಾಡಿಕೊಡಿ, ಅಥವಾ ತುಪ್ಪದ ದೀಪ ಮಾಡೋಕ್ಕೆ ಶಕ್ತಿ ಇದೆ ಅಂದರೆ ತುಪ್ಪದ ದೀಪ ಮಾಡಿ. ಸೊ ನಿಮಗೆ ಆ ಥರ ಗಿಲ್ಟ್ ಫೀಲ್ ಇದೆ, ನಾನು ಈ ತಪ್ಪು ಮಾಡಬಾರ್ದು ಮಾಡಿಬಿಟ್ಟಿದ್ದೀನಿ, ನಾನು ಏನು ಮಾಡಬೇಕು ಅಂತ ಹೇಳೋರು, ನಿಮ್ಮ ಮನೆ ಅಕ್ಕಪಕ್ಕ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಇಲ್ಲ ಅಂತಂದರೂ ಪರವಾಗಿಲ್ಲ, ನಾಗರಕಟ್ಟು ಎಲ್ಲ ಕಡೆ ಇರುತ್ತೆ, ನಾಗರಕಲ್ಲು. ಸೊ ಅಲ್ಲಿ ಹೋಗಿನೂ ಸಹ ನೀವು ತುಪ್ಪದ ದೀಪವನ್ನು ಹಚ್ಚಿ ಆ ದೇವಿಗೆ, ನಿಮ್ಮ ನಾಗಮ್ಮ ತಾಯಿಗೆ, ಸುಬ್ರಹ್ಮಣ್ಯ ಸ್ವಾಮಿಯ ಪಾದಕ್ಕೆ, ತಂದೆ ನಾನು ಈ ರೀತಿ ಮಾಡಿಬಿಟ್ಟೆ, ಮಾಡಬಾರ್ದಾಗಿತ್ತು ಅಂತ ಹೇಳಿ ಪ್ರತಿ ಮಂಗಳವಾರ 5 ವಾರಗಳ ಕಾಲ, ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ 3 ವಾರನಾದರೂ ನೀವು ಹೋಗಿ ತುಪ್ಪದ ದೀಪ ಹಚ್ಚಿ ದೇವರ ಹತ್ರ ಬೇಡ್ಕೊಂಡು ಬನ್ನಿ. ನಿಮ್ಮ ಮನಸ್ಸಲ್ಲಿ ಕೊರಗ್ತಾ ಇರುವಂತಹ ಆ ಒಂದು ನೋವು, ಆ ಒಂದು ಬಾಧೆ ಏನಿದೆಯಲ್ಲ ಅದು ಕ್ರಮೇಣ ಕಡಿಮೆ ಆಗಿಬಿಡುತ್ತೆ. ಅದಾದಮೇಲೆ ನೋಡಿ, ನೀವು ಯಾರಿಗೆ ಏನು ಮಾಡಿದ್ರಲ್ಲ ಅವರು ನಿಮ್ಮ ಹತ್ರ ಬಂದು ಅವರೇ ನಿಮ್ಮ ಹತ್ರ ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗಿರ್ತಾರೆ. ಸೊ ಯಾವುದೇ ವಿಚಾರವನ್ನು ನೀವು ತಲೆಗೆ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಯಾಕಂದರೆ ಇವಾಗಿರೋ ಪರಿಸ್ಥಿತಿಯಲ್ಲಿ, ಇವಾಗಿರುವಂತಹ ಫುಡ್ಡು ರೊಟೀನ್ಗಳಲ್ಲಿ ನಾವು ಏನೇ ತಿಂದರೂ ಅದು ಆರೋಗ್ಯ ಕೆಡಿಸುತ್ತೆ. ಅಂಥದ್ರಲ್ಲಿ ತಿನ್ನೋ ಫುಡ್ಡೇ ಆರೋಗ್ಯ ಕೆಡಿಸುತ್ತೆ ಅಂದರೆ ಇನ್ನು ನಾವು ಮನಸ್ಸಿಗೆ ಹಾಕ್ಕೊಳ್ಳುವಂಥ ವಿಚಾರಗಳು ಅಲ್ವಾ? ಸೊ ಅದಕ್ಕೇ ಯಾರಿಗೆಲ್ಲ ಈ ರೀತಿಯ ಮನೋಭಾವ ಇರುತ್ತೋ ಅಂಥವರು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ನಿಜವಾಗ್ಲೂ ನೀವು ನಂಬೋದಿಲ್ಲ, 3 ವಾರ ಕಳೆದ ನಂತರ 4ನೇ ವಾರ ಮಂಗಳವಾರ ಬರೋ ಅಷ್ಟೊತ್ತಿಗೆ ನೀವು ಯಾರಿಗೇನು ಮಾಡಿದ್ರೋ ಆ ಒಂದು ಪಾಪ ಪ್ರಜ್ಞೆ ನಿಮ್ಮಲ್ಲಿ ಕಾಡ್ತಾ ಇತ್ತೋ ಅವರೇ ನಿಮ್ಮ ಹತ್ರ ಬಂದು ಚೆನ್ನಾಗಿ ಮಾತಾಡಿ, ಪರವಾಗಿಲ್ಲ ಬಿಡಪ್ಪ, ಚೆನ್ನಾಗಿದ್ದೀವಿ ಅನ್ನೋ ಮಟ್ಟಿಗೆ ಬಂದು ನಿಮ್ಮ ಹತ್ರ ಮಾತಾಡ್ತಾರೆ. ಒಂದು ಸತಿ ಟ್ರೈ ಮಾಡಿ ನೋಡಿ.
ಸೊ ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇವತ್ತು ನಾನು ಶೇರ್ ಮಾಡಿದಂತಹ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ನಾ ಕೊಟ್ಟಂತಹ ಮಾಹಿತಿ, ನಾ ಕೊಟ್ಟಂತಹ ಪರಿಹಾರ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋಗೆ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಕಮೆಂಟ್ಗಳನ್ನು. ಇಲ್ಲಾಂದರೆ ನೆಕ್ಸ್ಟ್ ನಾನು ಯಾವುದೇ ಥರದ ರೆಮಿಡಿಗಳನ್ನು ಶೇರ್ ಮಾಡೋದಿಲ್ಲ. ಆ್ಯಸ್ ಯೂಶ್ವಲ್ ನನ್ನ ಲೈಫ್ ರೊಟೀನನ್ನು ಶೇರ್ ಮಾಡ್ತಾ ವೀಡಿಯೋಗಳನ್ನು ಶೇರ್ ಮಾಡ್ತೀನಿ. ಯಾವ ಥರ ರೆಮಿಡಿಗಳು ಬೇಕು ಅನ್ನೋದನ್ನು ಸಹ ಕಮೆಂಟ್ ಮಾಡೋದು ಮರಿಬೇಡಿ. ಕಮೆಂಟ್ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ವೀಡಿಯೋದಲ್ಲಿ ಪರಿಹಾರ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ. Thank you so much for watching friends. Lots of love.